ತಾಲೂಕಿನ ಬಹುಜನ ಸಂಘಟನೆಗಳ ಒಕ್ಕೂಟದಿಂದ ನಮ್ಮ ತಾಲೂಕು ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಮುಖಂಡರು ಹಾಗೂ ರಾಜ್ಯಾಧ್ಯಕ್ಷರು ಎಲ್ಲ ಸೇರಿ ನಮ್ಮ ಸಂಘಟನಾ ಸಂಚಾಲಕರಾದ ಗಂಗಾಧರ್ ಅವರಿಗೆ ಎಲ್ಲ ಸಂಘಟನೆ ವತಿಯಿಂದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಇವರಿಗೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಯಾವಾಗಲೂ ಇರಲಿ. ಇವರು 100 ವರ್ಷ ಆರೋಗ್ಯ ಮತ್ತು ಐಶ್ವರ್ಯದಿಂದ ಚೆನ್ನಾಗಿರ್ಲಿ ಅಂತ ನಾವು ಆಶಯಿಸ್ತಾ ಇದ್ದೀವಿ. ಜೈ ಭೀಮ್.
ಭೋಜನ ಬಂಧುಗಳೇ, ಏನು ಇವತ್ತು ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟ ತಾಲೂಕು ಮುಖಂಡರಾದ ಛಲವಾದಿ ಗಂಗಾಧರ್ ಅವರು ಹುಟ್ಟುಹಬ್ಬದ ಎಸ್ ಚದುಮ್ನಲ್ಲಿ ಗಂಗಾಧರ್ ಅವ್ರಿಗೆ ಹುಟ್ಟುಹಬ್ಬದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ರಾಜ್ಯ ನಾಯಕರು, ಜಿಲ್ಲಾ ಮುಖಂಡರು, ತಾಲೂಕಿನ ಮುಖಂಡರು ಎಲ್ಲ ಸೇರಿ ಅವ್ರಿಗೆ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವ್ರು ನಗುನಗುತ್ತಾ 100 ವರ್ಷ ಕಾಲ ಇರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಜೈ ಭೀಮ್.
ಬಹುಜನ ಚಳವಳಿ ಡಿಎಸ್ಎಸ್ ನ ತಾಲೂಕು ಸಂಘಟನಾ ಸಂಚಾಲಕರಾದಂತಹ ಎಸ್ ಚದುಮನಹಳ್ಳಿ ಗಂಗಾಧರ್ ಅವರ 40ನೇ ಹುಟ್ಟುಹಬ್ಬವನ್ನ ಈ ದಿನ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ವಿಜಯಣ್ಣವರವರು, ರಾಜ್ಯ ಮುಖಂಡರು ವೇಮಗಲ್ ಮುರಳಿಯಣ್ಣರವರು, ಹಾಗೆಯೇ ಉಳಿದಂತೆ ಎಲ್ಲ ಜಿಲ್ಲಾ ಮುಖಂಡರು ಹಾಗೂ ತಾಲೂಕು ಎಲ್ಲ ಪದಾಧಿಕಾರಿಗಳು ಸೇರಿ ಅವರ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ನಮ್ಮ ಎಲ್ಲ ಸಂಘಟನೆ ಪದಾಧಿಕಾರಿಗಳ ಒಂದು ಆಶೀರ್ವಾದ ಹಾಗೆಯೇ ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ. ಹಾಗೆಯೇ ಸಂಘಟನೆಯಲ್ಲಿ ತುಂಬಾ ಉತ್ಸಾಹದಿಂದ ಉತ್ಸುಕರಾಗಿ ಕೆಲಸ ಮಾಡಲಿ ಅಂತಂದ್ಬಿಟ್ಟು ಆಶಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಬಂಧುಗಳೇ, ಬಹುಜನ ಸಂಘಟನೆಗಳ ಒಕ್ಕೂಟ ವತಿಯಿಂದ ನಮ್ಮ ಸಂಘಟನಾ ಕಾರ್ಯದರ್ಶಿಯಾದ ಎಚ್ ಚದುಮ್ನಳ್ಳಿ ಛಲವಾದಿ ಗಂಗಾಧರ್ 41ನೇ ಹುಟ್ಟು ಹಬ್ಬದ ಶುಭಾಶಯಗಳನ್ನ ನಮ್ಮ ಬಹುಜನ ಸಂಘಟನೆಯಿಂದ ಶುಭ ಹಾರೈಸುತ್ತಾ ಕೋರುತ್ತೇನೆ.
ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ತಾಲೂಕು ದಲಿತ ಮುಖಂಡರಾದಂತಹ ಛಲವಾದಿ ಗಂಗಾಧರ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳುತ್ತಾ, ಮತ್ತೆ ನಮ್ಮ ಸಂಘಟನೆ ಕಡೆಯಿಂದ ಹುಟ್ಟುಹಬ್ಬ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಆತ್ಮೀಯ ಬಂಧುಗಳೇ, ಏನು ನಮ್ಮ MULBAGAL ತಾಲೂಕಿನ ಬಹುಜನ ಸಂಘಟನೆ ಒಕ್ಕೂಟದ ತಾಲೂಕು ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಛಲವಾದಿ ಗಂಗಾಧರನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೋರುತ್ತಾ, ಹೀಗೆ ಅವರು ನೂರಾರು ಕಾಲ ಸಂತೋಷದಿಂದ, ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ ಬಾಳಲಿ ಅಂತ ಹಾರೈಸುತ್ತಾ ನನ್ನ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಸಂಘಟನೆ ಒಕ್ಕೂಟ
ವತಿಯಿಂದ ನಮ್ಮ ಛಲವಾದಿ ಗಂಗಾಧರ್ ಅವರು ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲ ಲೀಡರ್ಸ್ಗಳಿಂದ ಕೇಳ್ತಾ, ಬುದ್ಧ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇವ್ರ ತಲೆ ಮೇಲೆ ಇರ್ಲಿ ಅಂತ, ಅಂಬೇಡ್ಕರ್ ಆಶೀರ್ವಾದ ಇರ್ಲಿ ಅಂತ ಇವರ ಹುಟ್ಟುಹಬ್ಬದ ಶುಭ ಕೋರ್ತಾ ಇದ್ದೀನಿ.
ಏನಿವತ್ತು ಬಹುಜನ ಚಳವಳಿಯ ಸಂಘಟನೆಯ ಒಕ್ಕೂಟ ವತಿಯಿಂದ ನಮ್ಮ ಎಸ್ ಚದುಮನಹಳ್ಳಿ ಗಂಗಾಧರಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಹುಟ್ಟುಹಬ್ಬದಲ್ಲಿ ನಮ್ಮ ತಾಲೂಕಿನ ಮತ್ತು ಜಿಲ್ಲೆಯ ಮತ್ತು ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಸಂಸಂದ್ರ ವಿಜಯಣ್ಣನವರು ನೇತೃತ್ವದಲ್ಲಿ ನಡೀತಾ ಇದೆ. ಈ ಮೂಲಕ ಗಂಗಾಧರಣ್ಣನವ್ರಿಗೆ ಭೀಮ ಬುದ್ಧ ಮತ್ತು ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಎರಡು ಮಾತನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಬಹುಜನ ಚಳವಳಿ BSS ಸಂಘಟನೆ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜಯಕುಮಾರ್ ಅನ್ನೋ ನೇತೃತ್ವದಲ್ಲಿ ಜಿಲ್ಲಾ ಮುಖಂಡರುಗಳು ಮತ್ತೆ ತಾಲೂಕು ಮುಖಂಡರು, ಮೈನಾರಿಟಿ ಮುಖಂಡರು, ಮಹಿಳಾ ಮುಖಂಡರು ಎಲ್ಲ ಸೇರಿ ನಮ್ಮ ಸಂಘಟನಾ ಸಂಚಾಲಕರಾಗಿರುವಂತಹ ಚದುಮನಹಳ್ಳಿ ಎಸ್ ಗಂಗಾಧರನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನನ್ನ ಪರವಾಗಿ, ನಮ್ಮ ಮುಖಂಡರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಅವ್ರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಬುದ್ಧ ಬಾಳೆ ಯಾವಾಗ್ಲೂ ಇರ್ಲಿ ಅಂತ, ಸದಾ ಇರ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲ ಇಲ್ಲಿ ನೆರೆದಿರ್ತಕ್ಕಂಥ ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲ ಮುಖಂಡ್ರೆ, ಏನಿವತ್ತು ನಮ್ಮ ತಾಲೂಕಾ ಸಂಘಟನಾ ಸಂಚಾಲಕರಾದಂತಹ ಎಸ್ ಚದುಮನಹಳ್ಳಿ ಆಲಿಯಾ ಛಲವಾದಿ ಗಂಗಾಧರ್ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡೋದ್ರ ಜೊತೆಗೆ ಪ್ರತಿ ಸಾರಿನೂ ನಾವು ನಮ್ಮ ಮುಖಂಡರಿಗೆ ಯಾರೋ ಒಬ್ಬರಿಗೆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಖಾಲಿ ಒಂದು ಈ ಆಚರಣೆಗೆ ಸೀಮಿತ ಆಗ್ಬಾರ್ದು. ಈ ಆಚರಣೆ ಜೊತೆಗೆ ಯಾವುದಾದ್ರೂ ಒಂದು ಅನಾಥಾಶ್ರಮವನ್ನ ಆಯ್ಕೆ ಮಾಡ್ಕೊಳ್ಳೋಂಥದ್ದಾಗ್ಬೇಕು, ಇಲ್ಲ ಯಾವ್ದಾದ್ರೂ ಒಂದು ಗಿಡ ನೆಡತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕು, ಇಲ್ಲ ಯಾರಾದ್ರೂ ಬಡಬಗ್ಗರಿದ್ರೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನ ಅವ್ರಿಗೆ ಒದಿಕೆ ಒದಿಸ್ಕೊಳ್ಳೋಂಥ, ಚಳಿಗೆ ಒದಿಸ್ಕೊಳ್ಳೋಂಥ ಬೆಡ್ಶೀಟ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಇಂಥವುಗಳನ್ನ ಕೊಡೋದ್ರ ಒಂದು ಮುಖಾಂತರ ಈ ಒಂದು ಆಚರಣೆಗಳನ್ನ ಮಾಡ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತೇನು ನಾವೆಲ್ಲಾ ಮುಖಂಡರು ಸೇರ್ಕೊಂಡು ಒಟ್ಟೊಟ್ಟಿಗೆ ನಾವು ಆ ಒಂದು ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡೋದ್ರ ಜೊತೆಗೆ ನಾವು ಮುಂಬರುವ ದಿನಗಳಲ್ಲಿ ಹೇಳಿದ್ದೀನಿ, ನಾನು ಪ್ರತಿ ಸಾರಿನೂ ವಿಚಾರಗಳನ್ನ ಮುಟ್ಟಿಸ್ತಾನೆ ಇರ್ತೀವಿ. ನಾವು ಬಾಬಾ ಸಾಹೇಬರ ಒಂದು ವಿಚಾರಧಾರೆಗಳನ್ನ ನಾವು ಮೈಗೂಡಿಸ್ಕೊಳ್ಳುವಂತ ನಾಯಕರಾಗ್ಬೇಕು. ಬಾಬಾ ಸಾಹೇಬರ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಳ್ಳಿಲ್ಲ ಅಂತಂದ್ರೆ, ಬುದ್ಧನ ಹಾದಿಯನ್ನ ನಾವು ತುಳಿಲಿಲ್ಲ ಅಂತಂದ್ರೆ, ಬಸವಣ್ಣನವರ ಆಲೋಚನೆಗಳನ್ನ ನಾವು ಮೈಗೂಡಿಸ್ಕೊಳ್ಳಿಲ್ಲ ಅಂತಂದ್ರೆ, ನಾವಿಂತ ಒಂದು ಆಚರಣೆಗಳು ಮಾಡೋದು ಕೂಡ ವ್ಯರ್ಥ ಅಂತೇಳಿ ನನ್ನ ಅನಿಸಿಕೆ ಇದೆ. ಆ ಒಂದು ಅನಿಸಿಕೆಯನ್ನ ನಾವು ಇವತ್ತಿಂದಾನೇ ಪ್ರಾರಂಭ ಮಾಡ್ಕೊಬೇಕು. ಪ್ರತಿಯೊಬ್ಬರೂ ಸಹ ಒಂದು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ನಾವು ಸಂಜೆ ಹೊತ್ತೇ ನಾವು ಒಂದು ಕೇಕ್ ಕಟ್ ಮಾಡುವಂತದ್ದಾಗ್ಲಿ, ಆದ್ರೆ ಅವತ್ತಿನ ಬೆಳಿಗ್ಗೆ ಒಂದು 10 ಪುಸ್ತಕ, ಬಾಬಾ ಸಾಹೇಬ್ರ ಪುಸ್ತಕ ಆಗಿರ್ಬೋದು, ಬಸವಣ್ಣನವರ ಪುಸ್ತಕ ಆಗಿರ್ಬೋದು, ಇಲ್ಲ ಗೌತಮ ಬುದ್ಧರ ವಿಚಾರಧಾರೆಗಳಾಗಿರ್ಬೋದು, ಇಂಥ ಒಂದು ಪುಸ್ತಕಗಳನ್ನ ಒಂದು ಯಾವುದೋ ಒಂದು ಶಾಲೆಗೆ, ಸರ್ಕಾರಿ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಆ ಸರ್ಕಾರಿ ಶಾಲೆಗೆ ಆ ಪುಸ್ತಕ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಒಂದು ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾ ಇರ್ತಕ್ಕಂಥ ನಮ್ಮ ಸಂಘಟನಾ ತಾಲೂಕು ಸಂಘಟನಾ ಸಂಚಾಲಕರಾದಂತಹ ಗಂಗಾಧರ್ ಅವರಿಗೆ ಹೃದಯಪೂರ್ವಕ ಒಂದು ಶುಭಾಶಯಗಳನ್ನ ತಿಳಿಸ್ತಾ, ಬಹುಜನ ಸಂಘಟನೆಗಳ ಒಕ್ಕೂಟದ ಎಲ್ಲಾ ಮುಖಂಡರ ಒಂದು ಆಶೀರ್ವಾದ ಮತ್ತು ಅವರ ತಂದೆ ತಾಯಿಯ ಆಶೀರ್ವಾದ ಮತ್ತೆ ಬುದ್ಧ, ಬಸವ, ಅಂಬೇಡ್ಕರರ ಆಶೀರ್ವಾದ ಸದಾ ಅವರ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ, ಏನು ಇವತ್ತಿನ ದಿವಸ ನನ್ನ ಹುಟ್ಟುಹಬ್ಬವನ್ನ ಬಹುಜನ ಚಳವಳಿ ಸಂಘಟನೆಯ ರಾಜ್ಯಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ಸಂಘಟನೆಯ ಮುಖಂಡರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ ನನ್ನ ಹುಟ್ಟುಹಬ್ಬವನ್ನು ಎಷ್ಟು ಲೀಡರ್ಸು ಸೇರಿ ಮಾಡ್ತಾ ಇರೋದ್ರಿಂದ ಒಂದು ಖುಷಿ ಅನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ನನ್ನ ಕುಟುಂಬ ಇದು. ಮೊದಲನೇದಾಗಿ ನನ್ನ ಕುಟುಂಬ ಆಗಿರೋದ್ರಿಂದ ಎಲ್ಲ ಸೇರಿ ಆಚರಣೆ ಮಾಡ್ತಾ ಇರೋದ್ರಿಂದ ನನ್ಗೆ ಭಾರಿ ಖುಷಿ ಆಗ್ತಾ ಇದೆ. ಮತ್ತೊಮ್ಮೆ ನಾನು ಅವರು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.